ಹಾಯ್ ಫ್ರೆಂಡ್ಸ್, ಇದು ಮಂಗಳವಾರದ ವಿಡಿಯೋ. ಸೊ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿಕೊಂಡು, ದೇವ್ರ ಫೋಟೋಗೂ ಎಲ್ಲ ಹೂವು ಇಟ್ಕೊಂಡು, ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಇವಾಗ ದೀಪ ಕೂಡ ಹಚ್ತಾ ಇದ್ದೀನಿ. ಸೊ ಬೇಗ ಬೇಗ ನನಗೆ ದೀಪ ಹಚ್ಚೋದು ಮುಗಿದ್ಬಿಟ್ರೆ ಅರ್ಧ ಕೆಲಸ ಆದಂಗೆ. ನನ್ನ ವೀಡಿಯೋಸ್ ನಾರ್ಮಲಾಗಿ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ, ನಾನು ಆಲ್ಮೋಸ್ಟ್ ಬೇಗ ದೀಪ ಹಚ್ಚೋದಕ್ಕೆ ನೋಡ್ತಾ ಇರ್ತೇನೆ. ಒಂದೊಂದು ದಿವಸ ಲೇಟ್ ಆಗಿಬಿಡುತ್ತೆ, ಏನು ಮಾಡೋದಕ್ಕಾಗಲ್ಲ. ಸೊ ದೀಪ ಕೂಡ ಹಚ್ಚಿದ್ದೆಲ್ಲ ಮುಗಿಸ್ಕೊಂಡು ನಾನು ತಿಂಡಿಗೆ ಅಂದ್ಬಿಟ್ಟು ವಾಂಗಿಬಾತ್ ಗೊಜ್ಜು ಮಾಡ್ಕೊಂಡಿದ್ದೆ. ಪಾಪುಗೂ ಕೂಡ ಅವನು ಸ್ನಾನ ಮಾಡಿಸಿ ರೆಡಿ ಮಾಡಿ, ಅವನಿಗೂ ಕೂಡ ಬಾಕ್ಸೆಲ್ಲ ಪ್ರಿಪೇರ್ ಮಾಡಿ ಅವನಿಗೆ ತಿನ್ನಿಸಿ, ನಾವು ಕೂಡ ತಿನ್ಕೊಂಡು ಕೆಲ್ಸಕ್ಕೆ ಹೊರಟ್ವು. ಸೊ ಫ್ರೆಂಡ್ಸ್, ಮೇಯ್ನ್ಲಿ ಈ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ ಏನಪ್ಪ ಅಂದರೆ, thank you so much. ನನಗೆ ಯೂಟ್ಯೂಬಲ್ಲಿ ಹಂಡ್ರೆಡ್ ಎಬೋವ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Thank you so much guys. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಬೇಕು. ನಾನು ಯಾವುದು ಸುಮ್ಮನೆ ವಿಡಿಯೋ ಯಾವುದು ಮಾಡಿಲ್ಲ. ಒಂದು ನನ್ನ ವಿಡಿಯೋದಲ್ಲಿ ಎಂಟರ್ಟೈನ್ಮೆಂಟ್ ಇರಬೇಕು, ಅಥವಾ ನನ್ನಿಂದ ಏನಾದ್ರು ಇನ್ಫಾರ್ಮೇಷನ್ ನಿಮಗೆ ತಿಳಿಸಿರಬೇಕು. ಅದೇ ರೀತಿ ನಾನು ವೀಡಿಯೋಸ್ನ ಮಾಡೋದು. ಕೆಲವೊಬ್ರು ಅನ್ಕೋಬೋದು, ಏನು ಹಂಡ್ರೆಡ್ ಸಬ್ಸ್ಕ್ರೈಬರ್ ಇರೋದಕ್ಕೆ ಎಷ್ಟೊಂದು ಖುಷಿ ಪಡ್ತಾರೆ ಅಂತ. ನಾನು ಒಂದು ಸಬ್ಸ್ಕ್ರೈಬರ್ ಆದಾಗಲೂ ಇದೇ ಖುಷಿನೇ ಪಟ್ಟಿದ್ದೆ. ಸೊ ನಿಮ್ಮ ಸಪೋರ್ಟ್ ನನಗೆ ಒಂದಾಗಲಿ, ಹಂಡ್ರೆಡ್ ಆಗಲಿ, ತೌಸಂಡ್ ಆಗಲಿ, ಮಿಲಿಯನ್ ಆಗಲಿ, ನನಗೆ ಇದೇ ಖುಷಿನೇ ಇರುತ್ತೆ. ನಿಮ್ಮ ಸಪೋರ್ಟ್ ನನಗೆ ಜಾಸ್ತಿ ಆದಷ್ಟು ಇನ್ನೂ ಖುಷಿ ಜಾಸ್ತಿ ಆಗ್ತಾ ಇರುತ್ತೆ. ನನ್ನ ಕೈಲಿ ಆದಷ್ಟು ಒಳ್ಳೊಳ್ಳೆ ವೀಡಿಯೋಸೇ ಹಾಕ್ತೀನಿ. ನನ್ನ ಕೈಲಿ ಆದಷ್ಟು ಇನ್ಫಾರ್ಮೇಷನ್ಸ್ನ ನಿಮಗೆ ತಿಳಿಸ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಇನ್ನೂ ಜಾಸ್ತಿ ಬೇಕಾಗುತ್ತೆ guys. Thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. See you.